ಮೂರನೇ ಆಂಗ್ಲ ಮರಾಠ ಯುದ್ಧ ಒಂದು ಸಾವಿರ ಎಂಟುನೂರು ಹದಿನೇಳು ಒಂದು ಸಾವಿರ ಎಂಟುನೂರು ಹದಿನೆಂಟು. ಮೂರನೇ ಆಂಗ್ಲ ಮರಾಠ ಯುದ್ಧವು ಒಂದು ಸಾವಿರ ಎಂಟುನೂರು ಹದಿನೇಳರಿಂದ ಒಂದು ಸಾವಿರ ಎಂಟುನೂರು ಹದಿನೆಂಟರ ನಡುವೆ ನಡೆದ ಒಂದು ಪ್ರಮುಖ ಯುದ್ಧವಾಗಿದ್ದು, ಇದರಿಂದ ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪ್ರಭಾವವು ಬಹುತೇಕ ಸಂಪೂರ್ಣವಾಗಿ ಪ್ರತಿಷ್ಠಾಪಿತವಾಯಿತು. ಈ ಯುದ್ಧವು ಮರಾಠ ಸಾಮ್ರಾಜ್ಯದ ಕೊನೆಗಾಲಕ್ಕೆ ಕಾರಣವಾಯಿತು. ಈ ಯುದ್ಧದ ಪ್ರಮುಖ ಕಾರಣಗಳಲ್ಲಿ ಮರಾಠರ ಆಂತರಿಕ ಅಸಮಾಧಾನ, ಪೇಶ್ವೆಗಳ ರಾಜಕೀಯ ಲಾಲಸೆ, ಬ್ರಿಟಿಷರ ವಿಸ್ತರಣಾ ನೀತಿ ಮತ್ತು ಬಾಸೆನ್ ಒಪ್ಪಂದ ಟ್ರೀಟಿ ಆಫ್ ಬ್ಯಾಸಿನ್ ಒಂದು ಸಾವಿರ ಎಂಟುನೂರು ಎರಡು ಪ್ರಮುಖವಾಗಿವೆ. ಈ ಒಪ್ಪಂದದ ಮೂಲಕ ಪೇಶ್ವೆ ಬಾಜಿರಾವ್ ದ್ವಿತೀಯ ಬ್ರಿಟಿಷರ ಸಹಾಯದಿಂದ ತಮ್ಮ ಪಟ್ಟವನ್ನು ಪುನಃ ಪಡೆಯುವ ಮೂಲಕ ಮರಾಠರ ಮಧ್ಯೆ ಭಿನ್ನತೆ ಉಂಟಾಯಿತು. ಈ ಮೂಲಕ ಮರಾಠರ ಏಕತೆಯು ಕುಸಿದು ಹೋಯಿತು. ಈ ಯುದ್ಧದಲ್ಲಿ ಮುಖ್ಯವಾಗಿ ನಾಲ್ಕು ಮರಾಠ ಶಕ್ತಿಗಳು ಭಾಗವಹಿಸಿದ್ದವು: ಪೇಶ್ವೆ ಬಾಜಿರಾವ್ ಎ, ಪುಣೆ, ಬೋನ್ಸಲೆ, ನಾಗಪುರ, ಸಿಂಧಿಯಾ, ಗ್ವಾಲಿಯರ್ ಮತ್ತು ಹೋಳ್ಕರ್, ಇಂದೋರ್. ಅವರು ಪ್ರತ್ಯೇಕವಾಗಿ ಬ್ರಿಟಿಷರ ವಿರುದ್ಧ ಯುದ್ಧ ಆರಂಭಿಸಿದರು, ಆದರೆ ಒಗ್ಗಟ್ಟಿನ ಕೊರತೆಯಿಂದಾಗಿ ಅವರನ್ನು ತಡೆಯಲಾಗಲಿಲ್ಲ. ಯುದ್ಧದ ಪ್ರಮುಖ ಹೋರಾಟಗಳೆಂದರೆ ಒಂದು ಸಾವಿರ ಎಂಟುನೂರು ಹದಿನೇಳರಲ್ಲಿ ಪುಣೆಯ ಪೇಶ್ವೆ ಬಾಜಿರಾವ್ ಎ ಬ್ರಿಟಿಷ್ ರೆಸಿಡೆಂಟ್ ಮೇಲೆ ದಾಳಿ ನಡೆಸಿದನು, ಇದರಿಂದ ಯುದ್ಧ ಆರಂಭವಾಯಿತ. ಕಡ್ಡಿಯ ಹೋರಾಟ ಬ್ಯಾಟಲ್ ಆಫ್ ಖಡ್ಕಿ ನಲ್ಲಿ ಪೇಶ್ವೆನ ಸೇನೆ ಬ್ರಿಟಿಷರಿಂದ ಸೋಲಾಯಿತು. ನಾಗಪುರದ ಬೋನ್ಸಲೆ ಮತ್ತು ಇಂದೋರ್ನ ಹೋಳ್ಕರ್ಗಳು ಕೂಡ ಬ್ರಿಟಿಷರ ವಿರುದ್ಧ ಹೋರಾಡಿದರೂ ಸೋಲಿದರು. ಒಂದು ಸಾವಿರ ಎಂಟುನೂರು ಹದಿನೆಂಟರ ಜನವರಿಯಲ್ಲಿ ಸಾತಾರಾ ಕೋಟೆಯನ್ನು ಬ್ರಿಟಿಷರು ವಶಪಡಿಸಿಕೊಂಡರು. ಈ ಯುದ್ಧದ ಅಂತ್ಯದಲ್ಲಿ ಮರಾಠರ ಶಕ್ತಿಯು ಸಂಪೂರ್ಣವಾಗಿ ಕುಸಿಯಿತು. ಪೇಶ್ವೆ ಬಾಜಿರಾವ್ ಏನನ್ನು ತನ್ನ ಸ್ಥಾನದಿಂದ ತೆಗೆದು ಅವರಿಗೆ ಬೀದರ್ ಬಳಿ ಲೋಖಂಡ್ನ ವೈಭವ ನಿವಾಸ ನೀಡಲಾಯಿತು. ಸಾತಾರಾ ಪ್ರಾಂತ್ಯದಲ್ಲಿ ಮರಾಠರ ಸ್ಯಾಂಬೋಲಿಕ್ ನಾಯಕನನ್ನು ರಾಜ ಎಂದು ನೇಮಕ ಮಾಡಲಾಯಿತು, ಆದರೆ ನಿಜವಾದ ಶಕ್ತಿ ಕಂಪನಿಯ ಕೈಯಲ್ಲೇ ಇತ್ತು. ಪರಿಣಾಮಗಳು: ಮರಾಠ ಸಾಮ್ರಾಜ್ಯದ ಕೊನೆ. ಈಸ್ಟ್ ಇಂಡಿಯಾ ಕಂಪನಿಯ ಗಡಿ ಮೈಸೂರಿನಿಂದ ಪಂಜಾಬ್ನವರೆಗೆ ವಿಸ್ತರಿತವಾಯಿತು. ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಸ್ಥಾಪನೆಯ ಪ್ರಾರಂಭವಾಯಿತು. ದೇಶದ ಹಲವಾರು ಭಾಗಗಳು ಬ್ರಿಟಿಷರ ಅಧೀನಕ್ಕೆ ಬಂದು ಸ್ವಾತಂತ್ರ್ಯ ಹೋರಾಟದ ಪ್ರೇರಣೆಯು ಜನರಲ್ಲೂ ಆರಂಭವಾಯಿತು. ಉಪಸಂಹಾರ: ಮೂರನೇ ಆಂಗ್ಲ ಮರಾಠ ಯುದ್ಧವು ಭಾರತದಲ್ಲಿನ ಬ್ರಿಟಿಷರ ರಾಜಕೀಯ ಹಾಗೂ ಆರ್ಥಿಕ ಪ್ರಭಾವವನ್ನು ಬಲಪಡಿಸಿತು. ಈ ಯುದ್ಧದ ಮೂಲಕ ಮರಾಠರ ಅತ್ಯಂತ ಶಕ್ತಿಶಾಲಿ ಯುಗದ ಅಂತ್ಯವಾಯಿತು ಮತ್ತು ಭಾರತದಲ್ಲಿ ಬ್ರಿಟಿಷರ ಶಾಸನದ ಪ್ರಭಾವ ಇನ್ನಷ್ಟು ಗಟ್ಟಿಯಾದದ್ದು.